ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾವು ಹಬ್ಬಕ್ಕಂತ ಸಿರಿಗೆರೆಗೆ ಹೋಗಿದ್ವಿ, ಅಂದರೆ ನಮ್ಮೂರಿಗೆ ಹೋಗಿದ್ವಿ. ನನ್ನ ಮಗಳಿಗೆ ತುಂಬ ಹುಷಾರಿರಲಿಲ್ಲ, ಹಾಗಾಗಿ ಹಬ್ಬ ಮುಗಿದ ಕೂಡಲೇ ಬಂದ್ವಿ. ಇಲ್ಲಿ ಆಗ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಅಲ್ಲಿ ನಮ್ಮೂರಲ್ಲಿ ದೊಡ್ಡ ಡಾಕ್ಟ್ರ್ ಅಂತ ಯಾರೂ ಇರಲಿಲ್ಲ. ಹಾಗಾಗಿ ನನ್ನ ಚಿಕ್ಕ ಮಗಳಿಗೂ ಹುಷಾರಿಲ್ಲ, ದೊಡ್ಡ ಮಗಳಿಗೂ ಹುಷಾರಿಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ನಿಂತ್ಕೊಂಡಿದ್ವಿ. ತುಂಬ ಕಫ ಆಗ್ಬಿಟ್ಟಿದೆ, ಜ್ವರ ಬೇರೆ ಅದ್ರ ಜೊತೆಗೆ. ಒಂದು ವಾರ ಆಯಿತು ನಾವು ಮನೆಯಲ್ಲೇ ಸಿರಪ್ ಹಾಕಿದ್ದೀವಿ, ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಾಯ್ತಂತ ಈವ್ನಿಂಗ್ ಡಾಕ್ಟರ್ ಬರ್ತಿದ್ದರು, ಹಾಗಾಗಿ ಹೋದ್ರಾಯ್ತು ಅಂತ ಹೋಗ್ತಾ ಇದ್ದೀವಿ. ಡಾಕ್ಟರು ಸಿಕ್ಸ್ ತರ್ಟಿ ಸೆವೆನ್ಗೆ ಬರ್ತಾರೆ. Up to nine O clock ತನಕ ಇರ್ತಾರೆ. ಆಲ್ಮೋಸ್ಟ್ ಪೇಷಂಟ್ ಎಲ್ಲಿ ತನಕ ನೈನ್ ನೈನ್ ತರ್ಟಿವರೆಗೂ ಇರ್ತಾರೆ ಅಲ್ಲಿವರೆಗೂ. ಅದಕ್ಕೆ ನಾನು ನೈಟೇ ಚೀಟಿ ಮಾಡಿಸಿ ಹೋದ್ರಾಯ್ತು. ಈವ್ನಿಂಗು ಸ್ವಲ್ಪ ಗದ್ದಲ ಕಡಿಮೆ ಇರುತ್ತಲ್ಲ, ಹಾಗಾಗಿ ಈವ್ನಿಂಗೇ ನಾವು ಹೋಗ್ತೀವಿ ಆಲ್ಮೋಸ್ಟ್ ಹಾಸ್ಪಿಟ್ಲಿಗೆ. ಬೆಳಗ್ಗೆ ಎಲ್ಲ ತುಂಬ ರಶ್ ಇರುತ್ತೆ. ನನ್ನ ಹಸ್ಬೆಂಡ್ ಬೇರೆ ಕೆಲ್ಸಕ್ಕೆ ಹೋಗಿರ್ತಾರಲ್ಲ ಆ ಟೈಮಲ್ಲಿ, ಹಾಗಾಗಿ ಅವ್ರು ಸ್ಕೂ ಕಾ ಕೆಲಸದಿಂದ ಬಂದ ಮೇಲೇ ಹೋಗ್ತಿದ್ವಿ. ತುಂಬ ಅಂದರೆ ತುಂಬ ಹುಷಾರಿಲ್ದಂಗೆ ಆಯ್ತು. ಹಬ್ಬ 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 ಕೂಡ ನಾವು ಸರಿಯಾಗಿ ಮಾಡಲೇ ಇಲ್ಲ ಮಗಳಿಗೆ ಆರಾಮಿರ್ಲಾರ್ದಕ್ಕೆ. ಹಾಗಾಗಿ ತೋರಿಸಿದ್ರಾಯ್ತು, ನೆಗ್ಲೆಕ್ಟ್ ಮಾಡಬಾರ್ದು ಚಿಕ್ಕ ಮಕ್ಕಳ ವಿಷಯದೊಳಗೆ. ಒಂದು ನಾಲ್ಕು ದಿನ ಆಗಿತ್ತು ಜ್ವರ ಬಂದು, ಏನೋ ಬಿಡು ಸಿರಪ್ ಹಾಕಿದರೆ ಕಡಿಮೆ ಆಗುತ್ತೆ ಅಂತ ಸಿರಪ್ ಎಲ್ಲ ಆ್ಯಂಟಿಬಯೋಟಿಕ್ ಎಲ್ಲ ಓನಾಗಿ ತಂದು ಹಾಕಿ ತಪ್ಪು ಮಾಡಿಬಿಟ್ವಿ. ಅದು ಇನ್ನೂ ಕಡಿಮೆ ಆಗೋ ಬದಲು ಜಾಸ್ತಿ ಯಾಕೆ ಆಗಿಬಿಟ್ಟಿದೆ, ಆ ಥರ ಆಗ್ಬಿಡ್ತು. ಹಾಗಾಗಿ ತಾ ಸಡನ್ನಾಗಿ ಮತ್ತೆ ಹಾಸ್ಪಿಟ್ಲಿಗೆ ಹೋದ್ರಾಯ್ತು ಅಂತ ಹೋದ್ವಿ. ಅಲ್ಲಿ ತುಂಬ ರಶ್ ಇತ್ತು ಹಾಸ್ಪಿಟ್ಲು ಬೇರೆ. ಇವಾಗ ಸೀಸನೆಲ್ಲ ಎಲ್ಲ ಮಕ್ಕಳು ವೈರಲ್ ಫೀವರ್ ಅಂತ ತುಂಬ ಕಾಡ್ತಾಯಿದೆ. ಎಷ್ಟು ಸಹ ಚಿಕ್ಕ ಚಿಕ್ಕ ಮಕ್ಕಳನ್ನ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅಲ್ಲಿ. ಇಲ್ಲಿ ನನ್ನ ಮಗಳು, ಇವಳಿಗೂ ಕೂಡ ಹುಷಾರಿಲ್ಲ, ಸಣ್ಣ ಮಗಳು ಅನೈರ ಅಂತ, ಅವಳು ನಾನು ಎತ್ಕೊಂಡು ಕೂತಿದ್ದೀನಿ. ದೊಡ್ಡ ಮಗಳಿಗಂತೂ ತುಂಬ ಹುಷಾರಿಲ್ಲ, ಮಾತಾಡೋಕ್ಕಾಗ್ತಿಲ್ಲ, ಅಷ್ಟು ಕೆಮ್ಮು. ಇವಾಗ ಫುಲ್ ಕಾಮನ್ ಆಗ್ಬಿಟ್ಟಿದೆ ವೈರಲ್ ಫೀವರ್ ಅಂತ. ಅದಕ್ಕೆ ಡಾಕ್ಟ್ರು ಏನು ಹೇಳಿದರು, ಹೋಗಿ ಬಂದ್ವಿ ಡಾಕ್ಟ್ರ್ ಹತ್ರ, ಬ್ಲಡ್ ಚೆಕಪ್ ಮಾಡಿಸಿ ಅಂತ ಹೇಳಿದರು. ಡೆಂಗು ಚೆಕಪ್ಪು, ಟೈಫಾಯ್ಡು ಅದೆಲ್ಲ ಕೊಟ್ಟಿದ್ದರು. ನೆಗೆಟಿವ್ ಬಂತು, ಎಲ್ಲನೂ ಚೆನ್ನಾಗಿದ್ದಾಳೆ ಅಂತ ಅನ್ನಿಸ್ತು. ಮತ್ತು ಕಫ ಜಾಸ್ತಿ ಇದೆ, ಅದು ಲಂಗ್ಸ್ ಹತ್ರ ಅಂತ ಹೇಳಿದರು. ಡಯಾಗ್ನೋಸಿಸ್ ಮಾಡಿ ಸೆಂಟ್ರಿಗೆ ಹೋಗಿ ಸಿ ಟಿ ಸ್ಕ್ಯಾನಿಗೆ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದರು. ಇಷ್ಟು ಆಗೋಷ್ಟೊತ್ತಿಗೆ ಆಗಲೇ ಏಯ್ಟ್ ತರ್ಟಿ ಆಗಿತ್ತು. ಇದು ಡಯಾಗ್ನೋಸಿಸ್ ಸೆಂಟ್ರಿಗೆ ಬಂದ್ವಿ. ಅಲ್ಲಿ ಕಫ ಜಾಸ್ತಿ ಇದೆ ಅಂತ ಹೇಳಿದರು.
ಹಾಗೆ ಡಾಕ್ಟ್ರು ಮತ್ತೆ ವಾಪಸ್ ರಿಪೋರ್ಟ್ ತೊಗೊಂಡು ಹೋಗೋಷ್ಟರಲ್ಲಿ ಹೋಗ್ಬಿಟ್ಟಿದ್ರು ಮನೆಗೆ. ಮತ್ತು ವಾಟ್ಸಪ್ಪಲ್ಲಿ ರಿಪೋರ್ಟ್ ನೋಡಿ ಹೇಳ್ತೀನಿ ಅಂತ ಮೆಡಿಸನ್ ಹೇಳಿದರು. ಮತ್ತು ಇಂಜೆಕ್ಷನ್ ಎಲ್ಲ ಬರೆದ್ರು. ಪಾಪ ನಾಲ್ಕು ವರ್ಷದ ಮಗುಗೆ ಮೂರು ದಿನ ಕಂಟಿನ್ಯೂಯಸ್ ಆಗಿ ಎರಡೆರಡು ಇಂಜೆಕ್ಷನ್ ಹಾಕು ಅಂತ ಹೇಳಿದರು. ನೆಬ್ಲೈಸರ್ ಹಿಡಿ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಕಫ ಆಗ್ಬಿಟ್ಟಿತ್ತಲ್ಲ, ಅವಳು ಅಳ್ತಾ ಇದ್ಲು ಪಾಪ. ಬ್ಲಡ್ ಎಲ್ಲ ತೆಗಿಬೇಕಾದ್ರೆ ಕರಳು ಚುರುಕ್ ಅಂದ್ಬಿಡ್ತು ನನಗಂತೂ. ದೇವ್ರು ನಮಗೆ ನಮಗೆ ಹುಷಾರಿಲ್ದಂಗೆ ಮಾಡಲಿ, ಮಕ್ಳಿಗೆ ಹೆಲ್ತ್ ಚೆನ್ನಾಗಿ ಕೊಡಲಿ ಅಂತ ಅನಿಸ್ಬಿಟ್ಟಿತ್ತು. ಪಾಪ ಬಿಸಿನೀರು ಕುಡಿತಾ ಇದ್ದಾಳೆ, ಒಂದು ವಾರದ ಮೇಲಾಯಿತು, ಏನೂ ತಿಂತಾ ಇಲ್ಲ, ಬರೀ ಇಡ್ಲಿ ಇಡ್ಲಿ ಅಂತ. ಆಯಿಲ್ ಐಟಮ್ ಏನೂ ಕೊಟ್ಟಿಲ್ಲ, ಆದರೂ ಕೂಡ ಕಡಿಮೆನೇ ಆಗ್ತಾಯಿಲ್ಲ. ಡಾಕ್ಟ್ರಿಗೆ ಕೇಳಿದ್ರೆ ವೈರಲ್ ಫೀವರು ಇದೆಲ್ಲ ಕಾಮನ್ನು ಅಂತ ಹೇಳಿದರು. ಇರಲಿ ಬಿಡು ಅಂತ ಎಳನೀರಂತೂ ತುಂಬ ಹಠ ಮಾಡ್ತಾಯಿತ್ತು, ಎಳ್ನೀರು ಕುಡಿತೀನಿ ಅಂತ. ಆದರೂ ಕೊಡಿಸ್ಲಿಲ್ಲ ನಾವು. ಇಷ್ಟೆಲ್ಲ ಆಗೋದ್ರಲ್ಲೇ ಲೆವೆನ್ ತರ್ಟಿ ಆಗ್ಬಿಟ್ಟಿತ್ತು ಮನೆಗೆ ಹೋಗೋಷ್ಟರಲ್ಲಿ. ಅದು ಮೆಡಿಸನ್ ತೊಗೊಂಡು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು, ಡಾಕ್ಟ್ರು ಆಲ್ರೆಡಿ ಹೋಗಿದ್ರು, ಅಲ್ಲಿ ನರ್ಸ್ಗಳು ಇರ್ತಾರಲ್ಲ ಮ ಅವ್ರ ಜೊತೆ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬಂದ್ವಿ. ಮನೆಗೆ ಬಂದ್ವಿ ನೋಡಿ, ಪಾಪ ಫುಲ್ ನರ್ವಸ್ ಆಗಿಬಿಟ್ಟಿದ್ದಾಳೆ. ಹೋಗಬೇಕಾದ್ರೆ ಹಂಗೆ ಕಾರ್ ಬರೋ ತನಕ ಟೈಮ್ ಇತ್ತಲ್ಲ, ಹಾಗೆ ಒಂದೆರಡು ಫೋಟೋ ತೆಗ್ಸ್ಕೊಂಡ್ಳು. ಎಷ್ಟು ಆ್ಯಕ್ಟಿವ್ ಇರೋಳು ಹೇಗಾಗಿದ್ದಾಳೆ ನೋಡಿ. ತುಂಬ ಪಾಪ ಡಲ್ಲಿದ್ದಾಳೆ, ನರ್ವಸ್, ನಡೆದಾಡೋಕ್ಕೆ ಆಗ್ತಾಯಿಲ್ಲ. ನಾವು ಸಪೋರ್ಟ್ ಕೊಟ್ಟರೆ, ಕೈ ಹಿಡ್ಕೊಂಡ್ರೆ ಮಾತ್ರ ಅಡ್ಡಾಡ್ತಿದ್ಲು. ನೀವು ಈ ತಪ್ಪು ಮಾಡಬೇಡ್ರಿ ಪ್ಲೀಸ್.